ಗಡ್ಡ ಗಿಡ್ಡ ಎಲ್ಲ ಜಾಸ್ತಿ ಆಗಿಬಿಟ್ಟಿತ್ತು. ಸ್ವಲ್ಪ ಶೇವಿಂಗ್ ಗಿವಿಂಗ್ ಮಾಡಿಸ್ಕೊಂಡು ಕ್ಲೀನಾಗಿ ರೆಡಿ ಆಗಿಬಿಟ್ಟು, ಇವತ್ತು ಬೇರೆ ವೈಫ್ ಬರ್ಡೇ ಇದೆ, ಹೊರಗಡೆ ಹೋಗೋಣ ಅಂದ್ಕೊಂಡು ಹೋಗಿ ಶೇವಿಂಗ್ ಗಿವಿಂಗ್ ಮಾಡಿಸ್ಕೊಂಡು ಹೆಂಗೆ ಕಾಣಿಸ್ತಾ ಇದ್ದೀನಿ ಕಮೆಂಟ್ ಮಾಡಿ. ಶೇವಿಂಗ್ ಎಲ್ಲ ಮಾಡಿಸ್ಕೊಂಡು ರೆಡಿ ಆದೆ. ನೋಡಿದ್ರೆ ನಮ್ಮ ಬಾಸ್ಗಳು matching matching white and white ಹಾಕ್ಕೊಂಡಿದ್ರು ನಮ್ಮ ಥರನೇ. ಹಾಕ್ಕೊಂಡು ಅವ್ರನ್ನ ಎತ್ಕೊಂಡು ಶಿಸ್ತಾಗಿ ಹೊರಟ್ವಿ ನಾವು. ಎಲ್ಲಿಗೆ ಅಂದರೆ ಪಂಚಮುಖಿ ಆಂಜನೇಯನ ದೇವಸ್ಥಾನಕ್ಕೆ, ಕುಣಿಗಲ್ ಹತ್ರ ಬರುತ್ತೆ. ಹೋಗ್ಬಿಟ್ಟು ಬೊಮ್ಮಸಂದ್ರದಲ್ಲಿ CNG ಹಾಕ್ಸ್ಕೊಂಡು ಇನ್ನು ಅಲ್ಲಿಂದ ಹೊರಡೋಣ ಅಂತಂದು ಹೊರಟ್ವಿ. ನೋಡಿದ್ರೆ ನಮ್ಮ ಬಾಸ್ಗಳು ಹೆವಿ ಕ್ವಾಟ್ಲೆ ಕೊಡ್ತಿದ್ರು ಇತ್ತೀಚೆಗೆ. ನೋಡಿದ್ರೆ ನೈಸ್ ರೋಡ್ ಎಂಟ್ರಿ ಆದ್ವಿ. ನೈಸ್ ರೋಡ್ ಎಂಟ್ರಿ ಆದಾದಂಗೆ ಟ್ರಾಫಿಕ್ಕು ಲೈಟಾಗಿತ್ತು ಟೋಲ್ ಹತ್ರ. ಯಾಕಂದರೆ ಮುಂದೆ ಫ್ರೀ ಇತ್ತೋ ಇಲ್ಲೋ ಗೊತ್ತಿಲ್ಲ. ನೋಡಿದ್ರೆ ಹಂಗು ಹಿಂಗು ಅದೇನೋ ಗೊತ್ತಿಲ್ಲ, ಫ್ಯಾಮಿಲಿ ಜೊತೆ ಎಲ್ಲಾದರೂ ಹೊರಗಡೆ ಹೋಗ್ಬೇಕು ಅಂದರೆ ಒಂಥರ ಮನ್ಸಿಗೆ ನೆಮ್ಮದಿ. ತಿಂಗಳೆಲ್ಲ ಡ್ಯೂಟಿ ಮಾಡಿ ಮಾಡಿ ಸಾಕಾಗೋಗಿತ್ತು, ರಜಾನೇ ಮಾಡಿರಲಿಲ್ಲ, ತುಂಬ ದಿನ ಆಗೋಗಿತ್ತು. ಹಂಗಾಗಿ ಫ್ಯಾಮಿಲಿ ಜೊತೆ ಹೋಗ್ತಿದ್ರೆ ಅದೇನೋ ಒಂಥರ ಖುಷಿ. ನೈಸ್ ರೋಡು ಎಂಟ್ರಿ ಆಗಿ ಅಲ್ಲಿ ಮುಗಿಸ್ಕೊಂಡು ನೋಡಿದ್ರೆ ಹೆವಿ ಜಾಮು ಇತ್ತೀಚೆಗೆ. ಯಾಕಂದರೆ ಗೊತ್ತಿಲ್ಲ, ನೈಸ್ ರೋಡು ಟೋಲ್ ಹತ್ರ ಸ್ಟಾರ್ಟಿಂಗು ಮತ್ತು ಎಂಡಿಂಗು ಎರಡು ಹತ್ರನೂ ಫುಲ್ಲು ಹಂಗೆ. ನೆಲಮಂಗ್ಲದಲ್ಲಿ ಬಾಸ್ಗೊಂದು ನಮಸ್ಕಾರ ಹಾಕ್ಕೊಂಡು ಬರ್ತಾಯಿದ್ದೀನಿ ಬಾಸ್ ನಿಮ್ಮ ಹತ್ರನೇ ಅಂತ ಅಂದ್ಕೊಂಡು ಹೊರಟ್ವಿ. ನಮ್ಮ ಬಾಸ್ಗಳು ನೋಡಿದ್ರೆ ನೋಡ್ತಾ ಇದ್ದರು ರೋಡಲ್ಲೆಲ್ಲ ಯಾವ್ಯಾವ ವೆಹಿಕಲ್ ಬರ್ತವೆ ಏನು ಎತ್ತ ಅಂತ. ಇನ್ನೇನು ನೆಲಮಂಗ್ಲ ದಾಟ್ಬಿಟ್ಟು ಕುಣಿಗಲ್ ಹತ್ರ ಅಲ್ಲೂ ಟೋಲ್ ಹೊಸ್ದಾಗಿ ಮಾಡಿರ್ಬೋದು, ನಾನು ಯಾವತ್ತೂ ನೋಡಿಲ್ಲ, ಹೊಸ್ದಾಗೆ ಮಾಡಿದ್ದಾರೆ ಅಂದ್ಕೊಂಡೆ. ನೋಡು ಅಲ್ಲೂ ಸ್ವಲ್ಪ ಜಾಮಿತ್ತು. ನೋಡಿದ್ರೆ ನೋಡಿ ಏನೇನು ಕ್ವಾಟ್ಲೆ ಕೊಡ್ತಾನೆ ಅಂತಂದು ಸುಮ್ಮನೆ ಕುತ್ಕೊಳ್ಳೋಣ ಅನ್ನೋದೇ ಇಲ್ಲ. ವೆದರ್ ಮಾತ್ರ ಸಖತ್ತಾಗಿತ್ತು ನೋಡ್ತಿದ್ರೆ. ಯಾಕಂದರೆ ಜಾಸ್ತಿ ಬಿಸಿಲು ಇರಲಿಲ್ಲ, ಈ ಕಡೆ ನೆರಳು ಇರಲಿಲ್ಲ, ಮೀಡಿಯಮ್ ಮೋಡ ಎಲ್ಲ ಮುಚ್ಕೊಂಬಿಟ್ಟಿತ್ತು. ಆ ಗಿಡ ಮರ ಗುಡ್ಡ ಬೆಟ್ಟ ನೋಡ್ತಾ ಇದ್ದರೆ ಏನೋ ಒಂಥರ ಮನ್ಸಿಗೆ ನೆಮ್ಮದಿ. ಇಲ್ಲೇ ಎಲ್ಲಾದರೂ ಮನೆ ಮಾಡ್ಕೊಂಡು ಇದ್ಬಿಡೋಣ. ಯಾಕಂದರೆ ಬೆಂಗಳೂರಲ್ಲಿ 24 ಗಂಟೆ ಗಾಡಿ ಓಡಿಸಿ ಓಡಿಸಿ ಆ ಟ್ರಾಫಿಕ್ಕು, ಆ ಗಲಾಟೆ, ಸೌಂಡು ಎಲ್ಲ ಕೇಳಿ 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 ತಲೆ ಕೆಟ್ಟು ಕೆರ ಹಿಡ್ದೋಗ್ಬಿಟ್ಟಿತ್ತು. ಒಂದು ಸತಿ ಈ ಕಡೆ ಹಿಂಗೆ ಹೊರಗಡೆ ಬಂದರೆ ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಇರುತ್ತೆ. ಆ ಪ್ಲೇಸ್ಗಳು ನೋಡೋದೇ ಸಾಕು. ನೋಡಿ ದೂರದಿಂದನೇ ನಮ್ಮ ಬಾಸ್ ಎಷ್ಟು ಸಖತ್ತಾಗಿ ಕಾಣ್ತಾನಂದರೆ, ಓ ದೇವ ಏನು ಇಷ್ಟೊಂದು ದೊಡ್ಡದೈತೆ ಅಂತ ಅನಿಸ್ತು. ಹತ್ರ ಹೋದ್ಮೇಲೆ ಗುರು ಗೊತ್ತಾಗಿದ್ದು, ದೇವ ನೋಡಿ ನಾನೇ ದಂಗಾಗ್ಬಿಟ್ಟೆ ದೇವರಾಣೆಗೂ ಅಷ್ಟು. ನೋಡಿದ್ರೆ ದೂರದಿಂದ ಇಷ್ಟು ಚೆನ್ನಾಗಿ ಕಾಣ್ತದೆ, ಇನ್ನು ಹತ್ರದಿಂದ ಇನ್ನು ಹೆಂಗೆ ಕಾಣ್ಬೋದು ಅಂತ ಫುಲ್ಲು ಆಶ್ಚರ್ಯ ನನಗಂತೂ. ದಂಗೆದ್ದೋಗ್ಬಿಟ್ಟೆ ಹತ್ರದಿಂದ ನೋಡ್ಬಿಟ್ಟು. ತಲೆ ಎತ್ಬಿಟ್ಟು ನೋಡಿದ್ರೆ ಅಯ್ಯೋ ದೇವ, ಆಕಾಶನೇ ಹತ್ರ ಐತೇನೋ ಅನಿಸ್ಬಿಡ್ತು, ಅಷ್ಟು ಚೆನ್ನಾಗಿತ್ತು. ನನ್ನ ಮಗನೂ ನೋಡ್ಬಿಟ್ಟು ಏನು ಇಷ್ಟು ದೊಡ್ಡದೈತೆ ಇದು ಅಂತಂದು ಸುಮ್ಮನೆ ನೋಡ್ತಾನೇ ಇದ್ದ, ನೋಡ್ತಾನೇ ಇದ್ದ. ಆದರೆ ದೇವಸ್ಥಾನ ನೀಟ್ ಆ್ಯಂಡ್ ಕ್ಲೀನಾಗಿತ್ತು, ಒಂಥರ ಖುಷಿ ಆಯಿತು, ಚೆನ್ನಾಗಿತ್ತು. ಆದರೆ ಒಳಗಡೆ ಎಲ್ಲ ಕೂಲಾಗಿತ್ತು, ಅಷ್ಟು ಬಿಸಿಲಿದ್ರೂ ಜನನೂ ಅಷ್ಟೊಂದು ಇರಲಿಲ್ಲ. ಇದು ನೋಡಿದ್ರೆ ದೂರದಿಂದ ಏನಪ್ಪ ಆನೆ ಇಷ್ಟೊತ್ತು ಏನು ಹಂಗೆ ನಿಂತ್ಕೊಬಿಟ್ಟೈತೆ, ಸ್ವಲ್ಪ ಕಿವಿ ಒಂದು ಬಿಟ್ಟರೆ ಬೇರೆ ಏನು ಅಗ್ಲಾಡ್ತಿಲ್ಲಲ್ಲ ಅಂತ ನೋಡಿದ್ರೆ ಹತ್ರದಿಂದ ಹೋಗಿ ನೋಡಿದ್ರೆ ಡೂಪ್ಲಿಕೇಟ್ ಗುರು. ಅಯ್ಯೋ ದೇವರೇ ಅಂದ್ಕೊಂಡು ಅದನ್ನು ನೋಡಿಕೊಂಡು ದೇವಸ್ಥಾನ ರೌಂಡ್ ಹಾಕೋಣ ಅಂತ ಹೋದೆ. ಅಲ್ಲಿ ನೋಡಿ ಶನಿಮಹಾತ್ಮನ ದೇವಸ್ಥಾನ ಇತ್ತು. ಅಲ್ಲೂ ಎಳ್ಳು ದೀಪ ಎಳ್ಳು ಬತ್ತಿ ತೊಗೊಂಡು ಹೋಗಿ ಅಲ್ಲೂ ದೃಷ್ಟಿಯೆಲ್ಲ ತೊಗೊಂಡು ಬೆಂಕಿಲಿ ಹಾಕ್ಬಿಟ್ಟು ನನಗಂತಲ್ಲ ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತ ಬೇಡ್ಕೊಂಡು ಮತ್ತು ಅಲ್ಲಿಂದ ದೇವಸ್ಥಾನ ಪ್ರದಕ್ಷಿಣೆ ಹಾಕಕ್ಕೆ ಹೋದ್ವಿ. ಅಲ್ಲಿ 9 ಗ್ರಹಗಳು ಇದ್ವು. ಫಸ್ಟ್ ಟೈಮ್ ನೋಡಿದ್ದು. ಸೂರ್ಯ, ಚಂದ್ರ, ಶುಕ್ರ, ಬುಧ, ಗುರು, ಶುಕ್ರ, ಶನಿ ಅಂತಂದು 9 ಗ್ರಹಗಳು ಅಚ್ಚುಕಟ್ಟಾಗಿದ್ವು. ಇದೇ ಫಸ್ಟ್ ನೋಡಿದ್ದು ದೇವಸ್ಥಾನಗಳಲ್ಲಿ ಒಂದೊಂದು ಗ್ರಹಕ್ಕೂ ಈ ಥರ ಒಂದೊಂದು ಗರ್ಭಗುಡಿ ಮಾಡಿ ಇಟ್ಟಿರೋದು. ಒಂಥರ ಖುಷಿ ಆಯಿತು ನೋಡ್ಬಿಟ್ಟು. ಯಾರಾದರೂ ಫ್ಯಾಮಿಲಿ ಜೊತೆ ಹೋಗಬೇಕು ಅಂದ್ಕೊಂಡ್ರೆ ಅಲ್ಲಿಗೆ ಹೋಗಿ ಬನ್ನಿ, ತುಂಬ ಚೆನ್ನಾಗೈತೆ. ನನಗಂತೂ ಮನಸ್ಸಿಗೆ ಒಂಥರ ನೆಮ್ಮದಿ ಇತ್ತು. ಅಲ್ಲಿ ಇಲ್ಲಿ ಸುಮ್ಮನೆ ದುಡ್ಡು ಹಾಳು ಮಾಡಿಕೊಂಡು ಬರ್ಡೇಗಳಿಗೆ ಎಂಜಾಯ್ ಮಾಡೋದ್ಕಿಂತ ಹಿಂಗೆ ಫ್ಯಾಮಿಲಿ ಜೊತೆ ಹೋಗ್ಬಿಟ್ಟು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ರೆ ಒಂಥರ ಚೆನ್ನಾಗಿರುತ್ತೆ. ಅದರಲ್ಲೂ ನಮ್ಮ ದೇವಸ್ಥಾನಗಳ್ಗೆ ಹೋದರೆ ಇನ್ನೂ ಸಖತ್ತಾಗಿರುತ್ತೆ. ಅಲ್ಲಿಂದ ಗ್ರಹಗಳ್ನೆಲ್ಲ ನೋಡಿಕೊಂಡು ಇನ್ನು ನಾವು ಹೊರಟ್ವಿ. ಇನ್ನೂ ದೇವಸ್ಥಾನ ನೋಡೋದು ತುಂಬ ಇದೆ, ದೊಡ್ಡದಾಗಿದೆ. ಹೋಗಬೇಕು ಅಂದ್ಕೊಂಡು ಎಲ್ಲ ನೋಡಿಕೊಂಡು ಹೊಟ್ಟೆ ಬೇರೆ ಹಸಿತಾ ಇತ್ತು. ನನ್ನ ಮಗನ ನೋಡಿದ್ರೆ ದೇವಸ್ಥಾನನೂ ಫುಲ್ಲು ಇವ್ರ ತಾತಂದೇನೋ ಅನ್ನೋ ಥರ ಸುಮ್ಮನೆ ಓಡಾಡ್ತಾನೇ ಇದ್ದಾನೆ, ಓಡಾಡ್ತಾನೇ ಇದ್ದಾನೆ. ದೇವಸ್ಥಾನ ತುಂಬ ಜನಗಳಿಗೆ ಕ್ವಾಟ್ಲೆ ಕೊಟ್ಕೊಂಡು ಅಲ್ಲಿಂದ ದೇವಸ್ಥಾನಗಳ ಎಂಟ್ರಿ ಕೊಟ್ಟರೆ ಆಂಜನೇಯ ಸೇತುವೆ ಕಟ್ಟಿದ್ರಲ್ಲ, ನೀರಲ್ಲಿ ತೇಲೋ ಕಲ್ಲು, ಅದನ್ನು ನೋಡಿ ತುಂಬ ಖುಷಿ ಆಯ್ತು. ಯಾವಾಗೂ ನೋಡಿರಲಿಲ್ಲ. ಹಂಗೆ ದೇವಸ್ಥಾನ ಮೇಲ್ಗಡೆ ಹೋಗೋಣ, ಆಂಜನೇಯನ ಹತ್ರ ಪಾದ ಆದರೂ ಮುಟ್ಟಿ ನಮಸ್ಕಾರ ಮಾಡೋಣ ಅಂದರೆ ಅಲ್ಲೂ ಟಿಕೆಟ್ ಇತ್ತು, ಒಬ್ರಿಗೆ 10 ರೂಪಾಯಿ ಅಷ್ಟೇ. ಅಲ್ಲಿ ಟಿಕೆಟ್ ತೊಗೊಂಡು ಮೇಲ್ಗಡೆ ಹೋಗಿ ನೋಡಿದ್ವಿ.
ಆಂಜನೇಯನ ಪಾದ ಏನಿದೆ ಕಾಲು, ಆ ಪಾದದಷ್ಟು ಹೈಟ್ ಇಲ್ಲ ನಾವು, ಅಷ್ಟು ದೊಡ್ಡದಾಗಿದೆ ದೇವರಣೆ. ಫುಲ್ ದಂಗೆದ್ದೋಗ್ಬಿಟ್ಟೆ ನೋಡ್ಬಿಟ್ಟು. ಆ ಕಾಲೇನಿದೆ, ಆ ಕಾಲಲ್ಲಿ ಖಡ್ಗ ಐತಲ್ಲ, ಆ ಖಡ್ಗಕ್ಕೂ ಟಚ್ ಆಗಲ್ಲ ನಾವು, ಅಷ್ಟು ಹೈಟಾಗಿ ಕಟ್ಟಿದ್ದಾರೆ. ಹೆಮ್ಮೆ ಆಗುತ್ತೆ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಹಿಂದೂ ಧರ್ಮದಲ್ಲಿ ಈ ಥರ ಎಲ್ಲ ದೇವಸ್ಥಾನಗಳಿದಾವೆ ಅಂತ. ಅಲ್ಲಿಂದ ಮತ್ತೆ ಹೊಟ್ಟೆ ಬೇರೆ ಹಸಿತಾ ಇತ್ತು. ನೋಡಿದ್ರೆ ನನ್ನ ಹೆಂಡ್ತಿ ತಟ್ಟೆ ಇಟ್ಕೊಂಡು ಆವಾಗಲೇ ರೆಡಿ ಆಗ್ಬಿಟ್ಟಿದ್ಲು ಊಟಕ್ಕೆ ಹೋಗೋಣ ಅಂದ್ಕೊಂಡು. ಅಲ್ಲಿ ಊಟ ಗೀಟ ಮಾಡಿಕೊಂಡು ಹೊಟ್ಟೆ ತುಂಬ ಇನ್ನು ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ಇನ್ನು ನಾವು ಹೊರಟ್ವಿ ಶಿಸ್ತಾಗಿ. ಇನ್ನು ಟೈಮ್ ಆಯಿತು, ಇನ್ನು ಬೇರೆ ಕಡೆ ಕೆಲಸ ಇದೆ ಅಂದ್ಕೊಂಡು ಮನೆ ಕಡೆ ಹೋಗ್ಬೇಕಲ್ವ. ಮಳೆ ಮೋಡ ಬೇರೆ ಫುಲ್ ಆಗ್ಬಿಟ್ಟಿತ್ತು. ಅಲ್ಲಿಂದ ದರ್ಶನ ಎಲ್ಲ ಮುಗಿಸ್ಕೊಂಡು ಶಿಸ್ತಾಗಿ ನಾವಿನ್ನು ಹೊರಟ್ವಿ. ಅಲ್ಲಿಂದ ದರ್ಶನ ಎಲ್ಲ ಮುಗೀತು. ಇನ್ನು ಓಡೋಣ ಅಂದ್ಕೊಂಡು ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಿಂಗೆ ಹೆಚ್ಚಿನ ವೀಡಿಯೋಗಳು ಮಾಡ್ತಾ ಇರ್ತೀನಿ. ನಿಮ್ಮ ಸಪೋರ್ಟು ಸದಾ ಇರಲಿ ಅಂತ ಕೇಳ್ಕೊಳ್ತಾ, ಅದು ಒಂದೇನೆಂದರೆ ಇಲ್ಲಿ ದೇವಸ್ಥಾನ ನೋಡ್ತಾ ಇರ್ಬೋದು ನೀವು, ಆ ಆಂಜನೇಯನ ಕಾಲತ್ರ ಎಲ್ಲ ಬಳೆಗಳೆಲ್ಲ ಒಡೆದಾಕಿದ್ದಾರೆ. ಜನಗಳು ಕಾಲಲ್ಲಿ ನಡೀತಾ ಇರ್ತಾರೆ ಬರಿಗಾಲಲ್ಲಿ, ಅವ್ರಿಗೆಲ್ಲ ತೊಂದರೆ ಆಗುತ್ತೆ. ದಯವಿಟ್ಟು ಹಾಗೆಲ್ಲ ಮಾಡಬೇಡಿ ದೇವಸ್ಥಾನಗಳಲ್ಲಿ. ಇದು ವ್ಯೂ ನೋಡಿ ಶಿಸ್ತಾಗಿ ಹೆಂಗೆ ಕಾಣ್ತಾನೆ ನಮ್ಮ ಬಾಸು ಅಂತಂದು.